ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮ ಅದೃಷ್ಟ ಇವತ್ತಿಂದ ಪ್ರಾರಂಭ ಆಗಿದೆ ಅಂದ್ಕೊಳ್ಳಿ. ನಾನು ಹೇಳುವಂಥ ಈ ಒಂದು ಮಂತ್ರವನ್ನು ಮಾಡಿ, ತಂತ್ರವನ್ನು ಮಾಡಿ, ನಿಮ್ಮ ಜೀವನದಲ್ಲಿ ಕಷ್ಟ ಅನ್ನೋದೇ ಇರೋದಿಲ್ಲ. ಅಂತಹ ಅದ್ಭುತ ಪಾಸಿಟಿವ್ ಆಗಿರಿ, ಪಾಸಿಟಿವ್ ಯೋಚನೆಗಳನ್ನ ಮಾಡಿ, ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ನನಗೆ ಮೈ ನೋವಿದೆ, ಮೈ ನೋವು ಇದೆ, ಮೈ ನೋವಿದೆ ಅಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮೈ ನೋವು ನಿಮಗೆ ಪ್ರಾರಂಭ ಆಗುತ್ತೆ. ಜೊತೆಗೆ ಅದು ನೆಗೆಟಿವ್ ಆದ್ದರಿಂದ ನೀವು ಯಾವುದಾದ್ರು ಜಾಗಕ್ಕೆ ಹೋಗಿ ಬಂದಾಗ ಆ ನೋವು ನಿಮಗೆ ಬೇರೆ ನೆಗೆಟಿವ್ ಎನರ್ಜಿ ಸೇರಿಕೊಂಡು ನೋವು ಜಾಸ್ತಿ ಮಾಡಿಬಿಡುತ್ತೆ. ಹಾಗಾಗಿ ಯಾವತ್ತೂ ಆಗಲಿ ಪಾಸಿಟಿವ್ ಯೋಚನೆಗಳಿರಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಜೀವನದಲ್ಲಿ. ಹಾಗಾಗಿ ಐಶ್ವರ್ಯ ಶುರುವಾಗಿದೆ ಅಂದ್ಕೊಂಡು ನಾನು ಹೇಳುವಂಥ ಮಂತ್ರವನ್ನು ಮಾಡಿದ್ರೆ ಆ ಪಾಸಿಟಿವ್ನೆಸ್ ಜೊತೆಗೆ ಈ ಮಂತ್ರದ ಶಕ್ತಿ ಇದೆಯಲ್ಲ, ಮಂತ್ರ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಮಂತ್ರ ದೀನಂತೂ ದೈವತಃ ಅಂತ ಹೇಳ್ತೀವಿ. ಅಂದರೆ ಮಂತ್ರದ ಅಧೀನದಲ್ಲೇ ದೇವತೆಗಳೆಲ್ಲ ಇದೆ ಅಂತ. ಹಾಗಾಗಿ ಮಂತ್ರವನ್ನು ನೀವು ಕರೆಕ್ಟಾಗಿ ಜಪ ಮಾಡಿ ಐಶ್ವರ್ಯಕ್ಕೋಸ್ಕರ ಈ ಮಂತ್ರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಇದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಇದಕ್ಕೆ ನೀವು ತುಂಬ ಸರಳವಾಗಿ ಒಂದು ಹಿಡಿ ಅಕ್ಕಿಯನ್ನು ಬಲಗೈಯಲ್ಲಿ ಇಟ್ಕೊಳ್ಳಿ. ನಿಮಗೆ 3 ಸಲ ರೈಟು 3 ಸಲ ಲೆಫ್ಟು ದೃಷ್ಟಿ ತಕ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ. ಈ ಮಂತ್ರವನ್ನು 1008 ಬಾರಿ ಹೇಳಿ ಆ ಅಕ್ಕಿಯನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಿಟ್ಬಿಡಿ. ಕಟ್ಟಿಟ್ಬಿಟ್ಟು ಕರೆಕ್ಟಾಗಿ 5 ಶುಕ್ರವಾರಗಳ ಕಾಲ ಇದನ್ನು ಮಾಡ್ಕೊಂಡು ಬನ್ನಿ. ಈ 5 ಶುಕ್ರವಾರಗಳಲ್ಲಿ ನಿಮ್ಮ ಡೆವಲಪ್ಮೆಂಟ್ ನೋಡ್ಕೊಳ್ಳಿ. 5 ಶುಕ್ರವಾರಗಳಲ್ಲಿ ಒಟ್ಟಾಗಿರ್ತಕ್ಕಂಥ ಅಷ್ಟು ಅಕ್ಕಿಯನ್ನು ತೆಗೆದು, ಆ ಗಂಟೆಗಳನ್ನ ತೆಗೆದು, ಅಕ್ಕಿಯನ್ನು ತೆಗೆದು, ಅಕ್ಕಿಯನ್ನು ಒಂದು ಕವರಲ್ಲಿ ಹಾಕಿ ಅದನ್ನು ಗಂಟು ಕಟ್ಟಿಬಿಟ್ಟು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ವಸ್ತ್ರದ ಸಮೇತವಾಗಿ ಯಾರಾದರೂ ಅತೀ ಬಡವರು ಇರ್ತಾರೆ, ಅವರಿಗೆ ಅದನ್ನು ದಾನ ಮಾಡಬೇಕು. ಅತೀ ಕಷ್ಟದಲ್ಲಿರ್ತಾರೆ, ಅವರಿಗೆ ಅದನ್ನು ದಾನ ಕೊಟ್ಬಿಡಬೇಕು. ಈ ಪರಿಹಾರವನ್ನು ನೀವು ಮಾಡಿಬಿಟ್ರೆ ಐಶ್ವರ್ಯ ನಿಮ್ಮ ಮನೆ ಬಾಗಿಲು ಹುಡ್ಕೊಂಡು ಬರುತ್ತೆ, ಬೇಕಾದಷ್ಟು ಅನುಕೂಲಗಳು ನಿಮಗಾಗುತ್ತೆ. ಹಾಗಾದರೆ ಮಂತ್ರ ಯಾವುದು ಅಂತ ಕೇಳ್ತಾ ಇದ್ದೀರಾ? ಮಂತ್ರ ಹೀಗಿದೆ: ಶ್ರೀಂ ಶ್ರೀಂ ಐಂ ಹ್ರೀಂ ಕ್ಲೀಂ ಸರ್ವವರದೆ ಸರ್ವವರದೆ ಸರ್ವಪ್ರದಾಯಿನಿ ಸರ್ವೇಶಿ ಜಗನ್ಮಾತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಮಂತ್ರವನ್ನು ಕರೆಕ್ಟಾಗಿ ನಾನು ಹೇಳಿರ್ತಕ್ಕಂಥ ಸಂಖ್ಯೆಯಲ್ಲಿ ಮಾಡಿ ಅಕ್ಕಿಯನ್ನು ಕರೆಕ್ಟಾಗಿ ನೀಟಾಗಿ ಎತ್ತಿಟ್ಬಿಡಿ. ಒಂದು ಕಡೆ ಎಲ್ಲೂ ಒಂದು ಅಕ್ಕಿ ಕಾಳು ಕೂಡ ಬೀಳಬಾರ್ದು, ಹಾಗೆ ಎತ್ತಿಟ್ಬಿಡಿ. ಎತ್ತಿಟ್ಬಿಟ್ಟು ಅಷ್ಟು ಅಕ್ಕಿಯನ್ನು ಸೇರಿಸಿ ಕವರಲ್ಲಿ ಹಾಕಿ ಗಂಟು ಕಟ್ಟಿ ಆ ವಸ್ತ್ರದ ಸಮೇತ ಅವರಿಗೆ ಒಂದಷ್ಟು ದುಡ್ಡನ್ನು ಇಟ್ಬಿಟ್ಟು ತಗೊಳಪ್ಪ ಅಂತ ಕೊಟ್ಬಿಡಿ. ಯಾರಾದರೂ ಆಗಿರಲಿ, ಯಾವ ಜಾತಿ ಮತ ಗೀತ ಏನಾದರೂ ಆಗಿರಲಿ, ಅವ್ರಿಗೆ ಕೊಟ್ಬಿಡಿ.
ಕೊಟ್ಟು ಬಂದುಬಿಡಿ, ನಿಮ್ಮ ಹಿಂದೆಯೇ ಅದೃಷ್ಟ ಬರ್ತಾ ಇರುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಐಶ್ವರ್ಯವನ್ನು ನೀಡುವಂತಹ ಮಂತ್ರ ಇದು, ಐಶ್ವರ್ಯ ಪ್ರದಾಯಿನಿ ಮಂತ್ರ. ಹಾಗಾಗಿ ಆ ಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಕೂಡ ಈ ಒಂದು ಕೆಲಸ ಆದಮೇಲೆ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು, ಅನುಕೂಲವನ್ನು ಕೊಡಲಿ, ನಿಮ್ಮ ಮೈಂಡನ್ನು ಕರೆಕ್ಟಾಗಿ ಒಂದು ಪಾಸಿಟಿವ್ ಕಡೆಗೆ ಅದು ತಿರುಗಿಸ್ಲಿ, ನಿಮಗೆ ಒಳ್ಳೆಯ ಒಂದು ಅನುಕೂಲ ಆಗಲಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.